25 ದಿನದ ಮೊದಲೇ ಮಯನ್ಮಾರ್ ಭೂಕಂಪ ಎಚ್ಚರಿಸಿದ್ದ ಜ್ಯೋತಿಷಿ, ಮತ್ತೆ ನಿಜವಾಯಿತು ಭವಿಷ್ಯ. ಕರಾವಳಿಯಲ್ಲಿ ಕಾಣಿಸಿಕೊಂಡಿದ್ದ ಭವಿಷ್ಯ ಹೇಳೋ ಮೀನು. 25 ದಿನದಲ್ಲಿ ಭೂಕಂಪ, 25 ದಿನದ ನಂತರ ಸುನಾಮಿ, 25 ವರ್ಷವೇ ಕಂಟಕವ. ಕೋಡಿ ಶ್ರೀಗಳು ನುಡಿದ ಭವಿಷ್ಯ ನಿಜವಾಗಿದ್ದು ಹೇಗೆ? ನಮಸ್ತೆ ಕರ್ನಾಟಕ, Digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಗತ್ತಿಗೆ ವಿನಾಶದ ಮುನ್ಸೂಚನೆ ಸಿಕ್ಕಿದೆ. ಒಂದು ದುರ್ಘಟನೆ ಖಂಡಿತವಾಗಿಯೂ ಸಂಭವಿಸಿಯೇ ಸಂಭವಿಸತ್ತೆ ಅನ್ನುವ ದೊಡ್ಡ ಮಟ್ಟದ ಸುಳಿವು ಸಿಕ್ಕಿದೆ. ಇದು ಕೇವಲ ಮುನ್ಸೂಚನೆಯ, ಇದೊಂದು ಮುನ್ನೆಚ್ಚರಿಕೆಯಂತ ಜಗತ್ತು ಮಾತನಾಡ್ಕೊಳ್ತಾಗಿದೆ. ಹಾಗಂತ ಇದು ಮೂಢನಂಬಿಕೆಯಲ್ಲ, ಜಗತ್ತೇ ಒಪ್ಪಿಕೊಳ್ಳುವ ಸತ್ಯ. ಹಾಗಾದ್ರೆ 25 ದಿನದ ಹಿಂದೆ ಕಾಣಿಸಿಕೊಂಡಿದ್ದ ಈ ಮೀನು ನುಡಿದ ಭವಿಷ್ಯವೇನು? ಮಯನ್ಮಾರ್ ಬ್ಯಾಂಕಾಕ್ನಲ್ಲಿ ಸಂಭವಿಸಿದ ಭೂಕಂಪದ ಭವಿಷ್ಯ ನಿಜವಾಗಿದ್ದು ಹೇಗೆ? ಕರ್ನಾಟಕದಲ್ಲಿ ಗೊಂಬೆ ಹೇಳಿದ ಭವಿಷ್ಯವಾಣಿಯ ಪ್ರಕಾರ ಕರ್ನಾಟಕದಲ್ಲಿ ಸಿಎಂ ಬದಲಾವಣೆಯಾಗುತ್ತಾ? ಅದರಲ್ಲೂ ಈ ಕೋಡಿ ಶ್ರೀಗಳು ಭವಿಷ್ಯವಾಣಿ ನಿಜವಾಗ್ತಾ? ಅದರಲ್ಲೂ ಕೋಡಿ ಶ್ರೀಗಳ ಭವಿಷ್ಯ ನಿಜವಾಯ್ತಾ ಅನ್ನೋ ಡೌಟ್ ಶುರುವಾಗಿದೆ. ಹಾಗಾದ್ರೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಮಯನ್ಮಾರ್ ಬ್ಯಾಂಕಾಕ್ನಲ್ಲಿ ಸಂಭವಿಸಿದ ಭೂಕಂಪದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಾರ್ಚ್ 2, 2025ರಂದು ಕೋಡಿಮಠದ ಶ್ರೀಗಳು ಪ್ರಪಂಚದಲ್ಲಿ ಭೂಕಂಪ ಉಂಟಾಗಲಿದೆ ಎನ್ನುವಂತಹ ಭವಿಷ್ಯವಾಣಿಯನ್ನು ನುಡಿದಿದ್ರು. ಇದೀಗ ಮಯನ್ಮಾರ್ ಮತ್ತು ಬ್ಯಾಂಕಾಕ್ನಲ್ಲಿ 7.7 ತೀವ್ರತೆಯಲ್ಲಿ ಪ್ರಬಲ ಭೂಕಂಪನ ಉಂಟಾಗಿದೆ. ಈ ಹಿಂದೆ ರಾಜಕೀಯವಾಗಿಯೂ ಹಲವಾರು ಭವಿಷ್ಯವನ್ನ ನುಡಿದರೂ ಅವೆಲ್ಲವೂ ಕೂಡ ನಿಜವಾಗಿದೆ. ರಾಜ್ಯ ರಾಜಕೀಯದ ಕುರಿತು ಕೋಡಿಮಠದ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ರು. ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ, ಡಿಕೆ ಶಿವಕುಮಾರ್ ಜೊತೆ ಅಧಿಕಾರ ಹಂಚಿಕೆ ಯಾವಾಗ ಎಂಬ ಚರ್ಚೆ ನಡುವೆ ಈ ಭವಿಷ್ಯವಾಣಿ ಹೊರಬಿದ್ದಿತು. ಸಿಎಂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನ ಭದ್ರವಾಗಿದೆ, ಅದನ್ನ ಅಲುಗಾಡಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕಡ್ಡಿ ಮುರಿದಂತೆ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಗುರುಗಳು ಭವಿಷ್ಯವಾಣಿಯನ್ನ ನುಡಿದಿದ್ರು. ಹಾಲುಮತ ಸಮಾಜವು ಪ್ರಾಚೀನ ಕಾಲದಿಂದ ದೈವಾರಾಧನೆ ಮಾಡುವ ಸಮಾಜವಾಗಿದೆ. ಹಾಲುಮತ ಸಮಾಜವು ಪ್ರಾಚೀನ ಕಾಲದಿಂದ ದೈವಾರಾಧನೆ ಮಾಡುವ ಸಮಾಜವಾಗಿದೆ. ಹಾಲು ಕೆಟ್ಟರೂ ಹಾಲುಮತ ಸಮಾಜ ಕೆಡದು. ಹಕ್ಕಬುಕ್ಕರ ವಿಜಯನಗರ ಸಾಮ್ರಾಜ್ಯ ಕೆಟ್ಟು ಹೋಯಿತು. ಹಾಲುಮತ ಸಮಾಜದಲ್ಲಿ ರಾಜ್ಯದ ಅಧಿಕಾರವಿದೆ. ಸಿಎಂ ಕುರ್ಚಿಯಿಂದ ಬಿಡುವುದು ಕಷ್ಟ, ಅದು ಸುಲಭವೂ ಅಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವರಾಗೆ ಸಿಎಂ ಆಗೆ ಮುಂದೆ ಒರಿತಾರೆ, ನೀವು ಬಿಡಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ ಅಂತ ಕೋಡಿಮಠದ ಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇನ್ನು ಮಾರ್ಚ್ 2, 2025ರಂದು ಕೋಡಿಮಠದ ಶ್ರೀಗಳು ಪ್ರಪಂಚದಲ್ಲಿ ಭೂಕಂಪ ಸಂಭವಿಸಲಿದೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ರು. ಇದೀಗ ಮಯನ್ಮಾರ್ ಮತ್ತು ಬ್ಯಾಂಕಾಕ್ನಲ್ಲಿ 7.7ರ ತೀವ್ರತೆಯಲ್ಲಿ ಪ್ರಬಲ ಭೂಕಂಪ ಉಂಟಾಗಿದೆ. ಈ ಹಿಂದೆ ರಾಜಕೀಯವಾಗಿಯೂ ಕೂಡ ಹಲವಾರು ಬಾರಿ ಭವಿಷ್ಯವಾಣಿಯನ್ನು ನುಡಿದಿದ್ರು. ಅದರಂತೆ ಈ ಹಿಂದೆ ಕೊರೋನಾ, ಚಂದ್ರಯಾನ, ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಯುದ್ಧ ಹಾಗೂ ರಾಜಕೀಯದ ಬಗ್ಗೆ ಕೋಡಿಶ್ರೀಗಳು ಭವಿಷ್ಯವಾಣಿಗಳನ್ನು ನುಡಿದಿದ್ರು. ಆ ಎಲ್ಲಾ ಕಾಲಜ್ಞಾನಗಳು ಸತ್ಯವಾಗಿದೆ. ಜಗತ್ತಿನಲ್ಲಿ ವಿಷಾನಿಲ ಬೀಸುವ ಪ್ರಸಂಗ ನಡೆಯಲಿದ್ದು ರೋಗ ರುಜಿನಗಳು ಕಾಡಲಿವೆ. ವಿಶ್ವಾದ್ಯಂತ ಇದು ವ್ಯಾಪಿಸಲಿದೆ. ಈ ವಿಷಾನಿಲದ ದುಷ್ಪರಿಣಾಮ ನಮ್ಮ ದೇಶ ಭಾರತದ ಮೇಲೂ ಉಂಟಾಗಲಿದೆ ಅಂತ ಕೋಡಿಮಠದ ಶ್ರೀಗಳು ಭವಿಷ್ಯವಾಣಿಯನ್ನ ಹೇಳಿದ್ದಾರೆ. ಅದರಂತೆ ಕೊರೋನಾ ವೈರಸ್ ಇಡೀ ಜಗತ್ತನ್ನ ಇನ್ನಿಲ್ಲದಂತೆ ಕಾಡಿತು. ಇದರೊಂದಿಗೆ ಕೋಡಿ ಶ್ರೀಗಳ ಮತ್ತೊಂದು ಭವಿಷ್ಯ ನಿಜವಾದಂತಾಗಿದೆ. ಇನ್ನು ಇದಿಷ್ಟೇ ಅಲ್ಲದೆ ಜಪಾನ್ನ ಕರಾವಳಿ ಪ್ರದೇಶದಲ್ಲಿ ಅದೊಂದು ನಿಗೂಢ ಮತ್ತು ಭವಿಷ್ಯವಾಣಿಯನ್ನ ಹೇಳುವಂತಹ ಮೀನು ಕಾಣಿಸಿಕೊಂಡ ಬೆನ್ನಲ್ಲೇ ಪ್ರಬಲ ಭೂಕಂಪ ಸಂಭವಿಸಿದೆ. ಹೌದು, ಇದು ಒಂದು ನಿಗೂಢ ಮೀನು. ಈ ಮೀನು ಅಷ್ಟು ಸುಲಭದಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ಇದೇ ಕಾರಣಕ್ಕಾಗಿಯೇ ಈಗ ಈ ಮೀನು ಕಾಣಿಸಿಕೊಂಡಿರುವುದು ಭಾರೀ ಸುದ್ದಿಯಾಗ್ತಾಗಿದೆ. ಈ ಮೀನು ಕಾಣಿಸ್ಕೊಳ್ತಾ ಇದ್ದಂತೆ ಆತಂಕ ಕೂಡ ವ್ಯಕ್ತವಾಗಿತ್ತು. ಅರೆ, ನೀವು ಮೊದಲು ಹೇಳಿದ ಸಾಲುಗಳಿಗೂ ಮೀನಿಗೂ ಏನ್ ಸಂಬಂಧ? ವಿನಾಶದ ಮುನ್ಸೂಚನೆ ಅಂತ ಹೇಳ್ತಿದ್ದೀರಲ್ಲ. ಹೌದು, ಈ ಅಪರೂಪದ ಮೀನು ಪತ್ತೆಯಾಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಹೇಗೆ ಭವಿಷ್ಯವಾಣಿಯನ್ನ ನುಡಿಯತ್ತೆ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಹೌದು, ಈ ಅಪರೂಪದ ಮೀನು ಕಾಣಿಸಿಕೊಂಡ ಸಂದರ್ಭದಲ್ಲಿ ಏನಾದರೂ ಅವಘಡಗಳು ಸಂಭವಿಸುತ್ತೆ. ಹಾಗಂತ ಇದು ಮೂಢನಂಬಿಕೆಯಲ್ಲ, ಇಡೀ ಜಗತ್ತೇ ಒಪ್ಪಿಕೊಂಡಿರುವ ಸತ್ಯ. ಅದರಂತೆ ಕಳೆದ ಬಾರಿ ಜಪಾನಿನ ಸಮುದ್ರ ಕಡಲಿನಲ್ಲಿ ಈ ಮೀನು ಪ್ರತ್ಯಕ್ಷವಾಗಿತ್ತು. ಮೆಕ್ಸಿಕೋದ ಬೀಚ್ ಒಂದರಲ್ಲಿ ಅತ್ಯಂತ ಅಪರೂಪದಲ್ಲಿ ಕಾಣಿಸಿಕೊಳ್ಳುವಂತಹ ಓರ್ ಮೀನು ಪತ್ತೆಯಾಗಿತ್ತು. ಇದನ್ನ ಡೋಮ್ಸ್ ಡೇ ಫಿಶ್ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ಮೀನು ಅದೆಷ್ಟೋ ವರ್ಷಗಳಿಗೆ ಒಮ್ಮೆ ಮಾತ್ರ ಕಾಣಿಸಿಕೊಳ್ಳೋದು. ಐತಿಹಾಸಿಕ ಪುಟಗಳನ್ನು ತೆಗೆದು ನೋಡಿದಾಗ ಯಾವ ಯಾವಾಗೆಲ್ಲ ಈ ಮೀನು ಕಾಣಿಸಿಕೊಂಡಿದೆಯೋ ಅವಾಗಲೆಲ್ಲ ಜಗತ್ತಿನಲ್ಲಿ ಒಂದಲ್ಲ ಒಂದು ಕಡೆಯಲ್ಲಿ ದುರ್ಘಟನೆ ಸಂಭವಿಸಿದೆ. ಈ ದುರ್ಘಟನೆ ಸಾವಿರಾರು ಕಾರಣದಿಂದಾಗಿಯೇ ಈ ಮೀನು ಹೊರಬರ್ತಾ ಇದ್ದಂತೆ ಭೂಕಂಪ ಸಂಭವಿಸುತ್ತೆ. ಮಯನ್ಮಾರ್ ಬ್ಯಾಂಕಾಕ್ನಲ್ಲಿ ಈಗಾಗಲೇ 7.7ರ ತೀವ್ರತೆಯ ಭೂಮಿ ಕಂಪಿಸಿದ್ದು 2000 ಮಂದಿ ಈಗಾಗಲೇ ಬಲಿಯಾಗಿದ್ದಾರೆ. ಮಯನ್ಮಾರ್ ಮತ್ತು ಥೈಲ್ಯಾಂಡ್ನಲ್ಲಿ ಶತಮಾನದ ಪ್ರಬಲ ಭೂಕಂಪ ಎರಡು ದೇಶಗಳನ್ನು ಜರ್ಜರಿತಗೊಳಿಸಿದೆ. ಈ ಭೂಕಂಪಕ್ಕೆ ಬಲಿಯಾದವರ ಸಂಖ್ಯೆ 2000ಕ್ಕೆ ಏರಿಕೆಯಾಗಿದೆ. ಇನ್ನು ಈ ಮಯನ್ಮಾರ್ ಭೂಕಂಪದ ಬಗ್ಗೆ ಮೊದಲೇ ಮುನ್ಸೂಚನೆಯನ್ನ ನೀಡಲಾಗಿತ್ತು. ಹೌದು, ಮಯನ್ಮಾರ್ ಥೈಲ್ಯಾಂಡ್ ಭೂಕಂಪದ ಕುರಿತು ಮುನ್ಸೂಚನೆ ನೀಡಿದವರು ಕಿರಿಯ ಜ್ಯೋತಿಷಿ ಅಭಿಜ್ಞ ಆನಂದ. ಭವಿಷ್ಯ ನುಡಿಯುವವರಲ್ಲಿ ನಿಖರತೆ ಸಾಧಿಸಿರುವ ಅಭಿಜ್ಞ ಆನಂದ ಈ ಬಾರಿ ನುಡಿದ ಭವಿಷ್ಯ ಕೂಡ ನಿಜವಾಗಿದೆ. ಅಭಿಜ್ಞ ಆನಂದ್ ಅವರು ಕೇವಲ 20 ವಯಸ್ಸು. ಇವರು ತಮ್ಮನ್ನ ತ್ರಿಕಾಲಜ್ಞಾನ ಅಂತಲೂ ಕೂಡ ಹೇಳಲಾಗತ್ತೆ. ಇವರು 21 ದಿನಗಳ ಹಿಂದೆ ಒಂದು ದೊಡ್ಡ ಅನಾಹುತ ಆಗಬಹುದು ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ರು. ಈ ಅತಿದೊಡ್ಡ ಅನಾಹುತದಲ್ಲಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಲಿದೆ ಅಂತ ಭವಿಷ್ಯವಾಣಿಯನ್ನ ಹೇಳಿದ್ರು. ಮಯನ್ಮಾರ್ ಮತ್ತು ಥೈಲ್ಯಾಂಡ್ನಲ್ಲಿ ವಿಪತ್ತು ಸಂಭವಿಸುವ 21 ದಿನಗಳ ಮೊದಲೇ ಅಭಿಜ್ಞ ಆನಂದ್ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರು. ಅದರಲ್ಲಿ ಅವರು ಭೂಕಂಪದ ಮುನ್ಸೂಚನೆಯನ್ನ ನೀಡಿದ್ರು. ಈ ವರ್ಷದ ಮಾರ್ಚ್ 1ರಂದು ಅಭಿಜ್ಞ ಆನಂದ್ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ರು. ಅದರಲ್ಲಿ ಮುನ್ಸೂಚನೆಯನ್ನ ನೀಡಿದ್ರು. 3 ವಾರಗಳ ನಂತರ ಮಯನ್ಮಾರ್ ನಡುಗಲಿದೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ರು. ಇದೀಗ ಅಭಿಜ್ಞ ಆನಂದ್ ಹೇಳಿದಂತೆ ಮಯನ್ಮಾರ್ ಸುಟ್ಟು ಸುಡುಕಾಡಾಗಿದೆ. ಇನ್ನು ಜಪಾನಿನಲ್ಲಿ ಈ ಮೀನುಗಳು ಕಂಡುಬಂದ್ರೆ ಭೂಕಂಪ ಖಚಿತ ಅಂತ ಹೇಳಲಾಗುತ್ತೆ.
ಆಳ ಸಮುದ್ರದಲ್ಲಿ ಜೀವಿಸುವಂತಹ ದೊಡ್ಡ ಗಾತ್ರದ ಮೀನೊಂದು ದಡಕ್ಕೆ ಬಂದು ಸತ್ತು ಬಿದ್ದಿದ್ದು ಜಪಾನ್ನ ಜನರು ಅದನ್ನ ಕಂಡು ತುಂಬಾ ಭಯಭೀತರಾಗಿದ್ರು. ಯಾಕಂದ್ರೆ ಇಂತಹ ಮೀನುಗಳು ಹಾಗೆ ದಡಕ್ಕೆ ಬಂದು ಸಾಯೋದೇ ಇಲ್ಲ, ಬಂದ್ರೆ ಅದು ಭೂಕಂಪ ಅಥವಾ ಸುನಾಮಿಯ ಬರುವ ಮುನ್ಸೂಚನೆಯಾಗಿರುತ್ತೆ ಅಂತ ಹೇಳಲಾಗತ್ತೆ. ಜಪಾನಿನ ಕಡಲ ಕಿನಾರೆಯಲ್ಲಿ ಕಂಡುಬಂದಿರುವಂತಹ ಓರಾ ಮೀನುಗಳು ಭೂಕಂಪ ಮತ್ತು ಸುನಾಮಿಯ ಮುನ್ಸೂಚನೆಯನ್ನ ಹೊತ್ತು ತಂದಿದ್ವು ಅಂತ ಹೇಳಲಾಗಿದೆ. ಜಪಾನ್ನ ಜನರಲ್ಲಿ ಭೀತಿಯನ್ನ ಹುಚ್ಚಿಸಲು ಕೂಡ ಕಾರಣವೇನಂತಂದ್ರೆ, ಕಳೆದ ಸಲ ಸುನಾಮಿ ಬರುವ ಮೊದಲು ಕೂಡ ಓರಾ ಮೀನು ಕಾಣಿಸಿಕೊಂಡಿತ್ತು. ಇನ್ನು ರಾಜಕಾರಣಿಗಳಿಗೆ ಕಂಟಕ, ರಾಜಕೀಯದಲ್ಲಿ ಬಿಕ್ಕಟ್ಟು, ವಿಶ್ವದ ಈ ಭಾಗದಲ್ಲಿ ಭೂಕಂಪ, ಯುಗಾದಿ ದಿನವೇ ಸ್ಫೋಟಕ ಭವಿಷ್ಯ. ಇದೀಗಾಗಲೇ ಯುಗಾದಿ ಹಬ್ಬದ ದಿನ ಬಾಗಲಕೋಟೆ ಜಿಲ್ಲೆಯ ಬೆಳಗಿ ಪಟ್ಟಣದಲ್ಲಿ ವಿಶೇಷ ಭವಿಷ್ಯವನ್ನ ನುಡಿಯಲಾಗಿದೆ. ವಿಶ್ವದ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಭೂಕಂಪವಾಗಲಿದೆ ಅಂತ ಜಕನೇರನಕಟ್ಟೆ ಅಚ್ಚರಿಯ ಭವಿಷ್ಯವಾಣಿಯನ್ನು ನುಡಿಯಲಾಗಿದೆ. ಅಲ್ಲದೆ ಮುಂಬರುವ ದಿನಗಳಲ್ಲಿ ರಾಜಕೀಯ ಬಿಕ್ಕಟ್ಟು ಕಾದಿದೆಯಂತ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಜಕನೇರಕಟ್ಟೆ ಭವಿಷ್ಯವನ್ನ ಜಿಲ್ಲೆಯ ಬಹುತೇಕ ಜನರು ನಂಬ್ತಾರೆ. ಯುಗಾದಿ ಸಂದರ್ಭದಲ್ಲಿ ಮಣ್ಣಿನಲ್ಲಿ ಒಂದು ಕಟ್ಟೆಯನ್ನ ಮಾಡ್ತಾರೆ. ಅದಕ್ಕೆ ಜಕನೇರ ಕಟ್ಟೆ ಅಂತ ಕರೆಯಲಾಗತ್ತೆ. ಕಟ್ಟೆ ಮೇಲೆ ಬಸವಣ್ಣನ ಮಣ್ಣಿನ ಮೂರ್ತಿಯನ್ನ ಮಾಡಲಾಗತ್ತೆ. ಜೊತೆಗೆ ಬಿಂದಿಗೆಯಲ್ಲಿ ನೀರನ್ನ ಸಂಗ್ರಹ ಮಾಡಲಾಗತ್ತೆ. ಅಲ್ಲದೆ ಈ ಕಟ್ಟೆ ಮೇಲೆ ಎಕ್ಕೆ ಗಿಡದ ಎಲೆ ಇಟ್ಟು ಪೂಜೆ ಮಾಡಲಾಗತ್ತೆ. ಜಕನೇರ ಕಟ್ಟೆಯನ್ನ ನಿರ್ಮಾಣ ಮಾಡಿ ಬಳಿಕ ಪೂಜೆಯನ್ನ ಮಾಡಿ ರಾತ್ರಿ ಬೆಳಗಾಗೋದ್ರೊಳಗೆ ಅಲ್ಲಿ ಯಾರೂ ಕೂಡ ಇರೋದಿಲ್ಲ. ಆದರೆ ಮುಂಜಾನೆ ಆಗ್ತಾ ಇದ್ದಂತೆ ರೈತರು ಸೇರಿದಂತೆ ಎಲ್ಲರೂ ಬಂದು ಕಟ್ಟೆ ಬಳಿಗೆ ಜಮಾವಣೆಯಾಗ್ತಾರೆ. ಕಟ್ಟೆ ಯಾವ ಭಾಗದಲ್ಲಿ ಬಿರುಕು ಬಿಡುತ್ತದೆ ಆ ಭಾಗದಲ್ಲಿ ಭೂಕಂಪವಾಗತ್ತೆ ಅಂತ ಇಲ್ಲಿನ ಜನರ ನಂಬಿಕೆಯಾಗಿದೆ. ಇದೇ ರೀತಿ ಈ ಬಾರಿ ಜಕನೇರ ಕಟ್ಟೆ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಬಿರುಕು ಬಿಟ್ಟಿದೆ. ಆದ್ದರಿಂದ ವಿಶ್ವದ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಭೂಕಂಪವಾಗಲಿದೆ ಎನ್ನುವ ನಂಬಿಕೆಯಾಗಿದೆ. ದಕ್ಷಿಣ ಭಾಗದಲ್ಲಿ ಆಹಾರದ ಉಂಡೆಗಳು ಖಾಲಿಯಾಗಲಿವೆ, ಆದರೆ ಉತ್ತರ ಭಾಗದಲ್ಲಿನ ಆಹಾರದ ಧಾನ್ಯಗಳು ಖಾಲಿಯಾಗೋದಿಲ್ಲ. ಇದರ ಅರ್ಥ ಉತ್ತರ ಭಾಗದಲ್ಲಿ ಜನರಿಗೆ ಸಂಕಷ್ಟ ಕಾಡಲಿದೆ ಅಂತ ಹೇಳಲಾಗಿದೆ. ಯುಗಾದಿ ಸಂದರ್ಭದಲ್ಲಿ ಮಣ್ಣಿನಲ್ಲಿ ಒಂದು ಕಟ್ಟೆಯನ್ನ ಮಾಡ್ತಾರೆ. ಅದಕ್ಕೆ ಜಕನೇರ ಕಟ್ಟೆ ಅಂತ ಕರೆಯಲಾಗತ್ತೆ. ಕಟ್ಟೆ ಮೇಲೆ ಬಸವಣ್ಣನ ಮಣ್ಣಿನ ಮೂರ್ತಿಯನ್ನ ಮಾಡಲಾಗತ್ತೆ. ಜೊತೆಗೆ ಬಿಂದಿಗೆಯಲ್ಲಿ ನೀರನ್ನ ಸಂಗ್ರಹ ಮಾಡಲಾಗತ್ತೆ. ಅಲ್ಲದೆ ಈ ಕಟ್ಟೆ ಮೇಲೆ ಎಕ್ಕೆ ಗಿಡದ ಎಲೆ ಇಟ್ಟು ಪೂಜೆ ಮಾಡಲಾಗತ್ತೆ. ಜಕನೇರ ಕಟ್ಟೆಯನ್ನ ನಿರ್ಮಾಣ ಮಾಡಿ ಬಳಿಕ ಪೂಜೆಯನ್ನ ಮಾಡಿ ರಾತ್ರಿ ಬೆಳಗಾಗೋದ್ರೊಳಗೆ ಅಲ್ಲಿ ಯಾರೂ ಕೂಡ ಇರೋದಿಲ್ಲ. ಆದರೆ ಮುಂಜಾನೆ ಆಗ್ತಾ ಇದ್ದಂತೆ ರೈತರು ಸೇರಿದಂತೆ ಎಲ್ಲರೂ ಬಂದು ಕಟ್ಟೆ ಬಳಿಗೆ ಜಮಾವಣೆಯಾಗ್ತಾರೆ. ಕಟ್ಟೆ ಯಾವ ಭಾಗದಲ್ಲಿ ಬಿರುಕು ಬಿಡುತ್ತದೆ ಆ ಭಾಗದಲ್ಲಿ ಭೂಕಂಪವಾಗತ್ತೆ ಅಂತ ಇಲ್ಲಿನ ಜನರ ನಂಬಿಕೆಯಾಗಿದೆ. ಇದೇ ರೀತಿ ಈ ಬಾರಿ ಜಕನೇರ ಕಟ್ಟೆ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಬಿರುಕು ಬಿಟ್ಟಿದೆ. ಆದ್ದರಿಂದ ವಿಶ್ವದ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಭೂಕಂಪವಾಗಲಿದೆ ಎನ್ನುವ ನಂಬಿಕೆಯಾಗಿದೆ. ದಕ್ಷಿಣ ಭಾಗದಲ್ಲಿ ಆಹಾರದ ಉಂಡೆಗಳು ಖಾಲಿಯಾಗಲಿವೆ, ಆದರೆ ಉತ್ತರ ಭಾಗದಲ್ಲಿನ ಆಹಾರದ ಧಾನ್ಯಗಳು ಖಾಲಿಯಾಗೋದಿಲ್ಲ. ಇದರ ಅರ್ಥ ಉತ್ತರ ಭಾಗದಲ್ಲಿ ಜನರಿಗೆ ಸಂಕಷ್ಟ ಕಾಡಲಿದೆ ಅಂತ ಹೇಳಲಾಗಿದೆ.